ವಾರ್ತೆಯ ಮುಖ್ಯಾಂಶಗಳು. ಶಿರ್ಸಿಯಾದ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಿಸಲಾದ ನಾಗರ ಪಂಚಮಿ ಹಬ್ಬ. ಅಮ್ಮಿನಳ್ಳಿ ಬಳಿ ಬೈಕ್ನಿಂದ ಬಿದ್ದು ಶಿಕ್ಷಕಿ ಸವಿತಾ ಮಂಜುನಾಥ್ ಗೌಡ ನಿಧನ. ಸಂಸದರು ನಿರಾಶ್ರಿತರಿಗಾಗಿ ಫೋಟೋ ಪೋಸ್ ನೀಡುತ್ತಿದ್ದಾರೆಂದು ಉಸ್ತುವಾರಿ ಸಚಿವರು ನೀಡಿರುವ ಹೇಳಿಕೆಯನ್ನು ಖಂಡಿಸಿರುವ ಗುರುಪ್ರಸಾದ್ ಹೆಗಡೆ ಹರ್ತೆಬೈಲ್. ಬಸ್ ಹಾಗೂ ಬೈಕ್ ನಡುವೆ ಡಿಕ್ಕಿ ಅಪಘಾತ, ಬೈಕ್ ಸವಾರ ಸಾವು, ಗಂಭೀರವಾಗಿ ಗಾಯಗೊಂಡ ಸಹ ಸವಾರ. ಮಕ್ಕಳು ಸರಿಯಾಗಿ ಕಾನೂನು ಕಲಿತರೆ ಈ ಸಮಾಜವನ್ನು ಅಡ್ಡದಾರಿಗೆ ಹೋಗುವುದನ್ನು ತಡೆಯಬಹುದು: ಉಪೇಂದ್ರ ಪೈ. ಅಸ್ತಾಳ್ ಗ್ರಾಮದಲ್ಲಿ ಕಾಲು ಸಂಕ ನಿರ್ಮಿಸಿಕೊಟ್ಟಿರುವ ಹುಲೇಕಲ್ ವಿಪತ್ತು ನಿರ್ವಹಣಾ ಘಟಕದ 13 ಸ್ವಯಂ ಸೇವಕರು. ರೈತ ವಿರೋಧಿ ಸರ್ಕಾರದಿಂದ ರೈತರಿಗಾಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಜುಲೈ 31ರಂದು MUNDGOD ನಲ್ಲಿ ಬೃಹತ್ ಪ್ರತಿಭಟನೆ: ರಮೇಶ್ ನಾಯ್ಕ್. ಹಿಂದೂಗಳಿಗೆ ಹೊಸ ವರ್ಷದ ಮೊದಲ ಹಬ್ಬವೇ ನಾಗರ ಪಂಚಮಿ. ಈ ಹಬ್ಬವನ್ನು ಶಿರ್ಸಿಯಾದ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಗುತ್ತಿದೆ. ಉತ್ತರ ಕನ್ನಡ ಜಿಲ್ಲೆಯ ಮಿನಿ ಸುಬ್ರಹ್ಮಣ್ಯವೆಂದೇ ಹೆಸರು ಪಡೆದಿರುವ ಶಿರಸಿಯ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನಾಗದೇವತೆಗೆ ಹಾಲು ಎರೆದು ಭಕ್ತಿ ಸಮರ್ಪಿಸಲು ಭಕ್ತರ ದಂಡೆ ಹರಿದು ಬರುತ್ತಿದೆ. ಬೆಳಿಗ್ಗೆ 6 ಗಂಟೆಯಿಂದಲೇ ಆರಂಭವಾದ ಭಕ್ತರ ಸಾಲು ಮಧ್ಯಾಹ್ನದವರೆಗೂ ಕಿಲೋಮೀಟರ್ ಗಂಟಲೆ ಉದ್ದವಿತ್ತು. ಪಾರ್ಕಿಂಗ್ ಸಮಸ್ಯೆಯಿಂದ ಭಕ್ತರು ಕಿರಿಕಿರಿ ಅನುಭವಿಸಬೇಕಾದ ಪ್ರಸಂಗ ಕೂಡ ಬಂತು. ಸೀಬರ್ಡ್ ನಿರಾಶ್ರಿತರಿಗೆ ಪರಿಹಾರ ನೀಡುವಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಫೋಟೋ ಪೋಸ್ ನೀಡುತ್ತಿದ್ದಾರೆಂದು ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯರವರು ನೀಡಿರುವ ಹೇಳಿಕೆಯನ್ನು ಖಂಡಿಸಿರುವ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ ಹರ್ತೆಬೈಲಿವರು ಉಸ್ತುವಾರಿ ಸಚಿವರು ತಮ್ಮ ಜವಾಬ್ದಾರಿಯನ್ನು ಮರೆತು ಮಾತನಾಡುತ್ತಿದ್ದಾರೆ. ಸಂಸದ ಕಾಗೇರಿಯವರು ಸೀಬರ್ಡ್ ನಿರಾಶ್ರಿತರಿಗೆ ಪರಿಹಾರ ಒದಗಿಸಲು ದೆಹಲಿ, ಪುಣೆ, ಬೆಂಗಳೂರು ಮತ್ತು ಕಾರವಾರದಲ್ಲಿಯೂ ಕೂಡ ವಿಶೇಷವಾದ ಸಭೆ ಮತ್ತು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಸಂಸದರಾಗಿ ಅವರು ಜಿಲ್ಲೆಯಲ್ಲಿ ಯಾವ ರೀತಿಯಾಗಿ ಕೆಲಸ ಮಾಡುತ್ತಿದ್ದಾರೆಂದು ಬಿಡಿಸಿ ಹೇಳಬೇಕಾಗಿಲ್ಲ ಎಂದು ಉಸ್ತುವಾರಿ ಸಚಿವರಿಗೆ ಕಟುಕಿದ್ದಾರೆ. ಅವರಿಂದು ಸುದ್ದಿಗೋಷ್ಠಿಯಲ್ಲಿ ಉಸ್ತುವಾರಿ ಸಚಿವರ ಹೇಳಿಕೆಯನ್ನು ಪ್ರಸ್ತಾಪಿಸಿ ಮಾತನಾಡಿದರು.
ಆಗಿರ್ತಕ್ಕಂಥದ್ದು ಆ ಕಾರ್ಯಕ್ರಮಕ್ಕೆ ಸಂಸದರು ಪರಿಹಾರವನ್ನು ಕೊಡಿಸಿದಂಥ ಅದನ್ನು ಹೋಗಿ ಕೊಟ್ಟಿದ್ದಾರೆ. ಅದನ್ನು ಫೋಟೋ ಪೋಸ್ ಕೊಡ್ತಾರೆ ಅಂತ ಹೇಳುವಂಥದ್ದು ಎಲ್ಲೋ ಕಟ್ಟೆ ಪುರಾಣ ಮಾಡುವಂಥದ್ದು, ಕಟ್ಟೆ ಪಂಚಾಯತಿಗೆ ಮಾಡುವಂಥ ರೀತಿಯಲ್ಲಿ ಉಸ್ತುವಾರಿ ಸಚಿವರು ಮಾತಾಡುವಂಥದ್ದು ಸರಿಯಲ್ಲ. ಇದನ್ನು ಯಾರೋ ಹೇಳಿದಿದ್ರೆ ನಾವು ಅಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಳ್ಳುವಂಥ ಅಗತ್ಯ ಇರಲಿಲ್ಲ. ಸೀಬರ್ಡ್ ನಿರಾಶ್ರಿತರ ಭಾವನೆಯನ್ನು ಅರ್ಥ ಮಾಡಿಕೊಂಡು ಸುಮ್ಮನೆ ಇದನ್ನು ರಾಜಕೀಯಕರಣಗೊಳಿಸದೆ ಅವರಿಗೆ ಪ್ರಾಮಾಣಿಕ ಪರಿಹಾರವನ್ನು ಕೊಡಲಿಕ್ಕೆ ಬಯಸ್ತಾ ಇರುವಂಥ ಬಿಜೆಪಿಯ ನಿಲುವನ್ನು ಅರ್ಥ ಮಾಡಿಕೊಂಡು ಗಂಭೀರವಾಗಿ ಮಾತಾಡಬೇಕು. ತನ್ನದೇ ಭಾರಕ್ಕೆ ಈ ರಾಜ್ಯದ ಸರ್ಕಾರ ಕುಸಿದು ಹೋಗುವಂಥ ಎಲ್ಲ ಸಂಭವ ಇರೋದ್ರಿಂದ ಅಲ್ಲಿ CM ಮತ್ತು DCM ಕಿತ್ತಾಟ ಮಾಡಿಕೊಂಡು ಇವತ್ತು ಬೀದಿಗೆ ಬರ್ತಾ ಇರುವಂಥದ್ರಿಂದ ಬಹುಶಃ ಉಸ್ತುವಾರಿ ಸಚಿವರು ಸೇರಿದಂತೆ ಎಲ್ರಿಗೂ ಈ ಥರ ವಿಷಯವನ್ನು ಕೊಟ್ಟು ಹೇಳಿಸುವಂಥ ಪ್ರಯತ್ನ ಆಗ್ತಾ ಇದೆ ಅಂತ ಕಾಣುತ್ತೆ. ಕೇಂದ್ರ ಸರ್ಕಾರದ ಮೇಲೆ, ಬಿಜೆಪಿಯ ಮೇಲೆ, ಸಂಸದರ ಮೇಲೆ ಅಲಿಗೇಷನ್ ತರ್ತಾ ಇರುವಂಥದ್ದು ಯಾವ ವಿಷಯ ಕೂಡ ಇಲ್ಲ. ತಮ್ಮ ದೌರ್ಬಲ್ಯವನ್ನು ಮುಚ್ಚಿಕೊಳ್ಳಿಕ್ಕೆ, ತಮ್ಮ ಆಡಳಿತ ವೈಫಲ್ಯವನ್ನು ಮುಚ್ಚಿಕೊಳ್ಳಿಕ್ಕೆ ಬಿಜೆಪಿಯ ಮೇಲೆ ಬೊಟ್ಟು ಮಾಡ್ತಕ್ಕಂಥದ್ದು, ನಮ್ಮ ನಾಯಕರುಗಳ ಮೇಲೆ ಅವಹೇಳನವಾಗಿ ಮಾತಾಡುವಂಥದ್ದು, ಕೇಂದ್ರ ಸರ್ಕಾರವನ್ನು ಎಲ್ಲದಕ್ಕೂ ಬೊಟ್ಟು ಮಾಡಿ ತೋರಿಸುವಂಥದ್ದು ಇದು ರಾಜ್ಯದಿಂದ ಆಗ್ತಾ.
ರೈತ ವಿರೋಧಿ ಸರ್ಕಾರದಿಂದ ರೈತರಿಗಾಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಜುಲೈ 31ರಂದು MUNDGOD ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದೆಂದು ಬಿಜೆಪಿ ಜಿಲ್ಲಾ ರೈತ ಮೋರ್ಚಾದ ಅಧ್ಯಕ್ಷ ರಮೇಶ್ ನಾಯ್ಕ್ SIRSI ಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಪಾವತಿ ಮಾಡಿ ರೈತರು ಪಂಪ್ಸೆಟ್ಟಿಗೆ ಕರೆಂಟ್ ಕನೆಕ್ಷನನ್ನು ತಗೊಳ್ಳುವ ಪರಿಸ್ಥಿತಿ ಬಂದೊದಗಿದೆ. ಅದಲ್ಲದೆ ಬಿತ್ತನೆ ಬೀಜದ ರೇಟನ್ನು ಸಹ ಇವತ್ತು ಶೇಕಡ ಕ್ವಿಂಟಲ್ಲಿಗೆ 20ರಷ್ಟು ಜಾಸ್ತಿ ಮಾಡಿ ರೈತರ ಗಾಯದ ಮೇಲೆ ಬರೆ ಎಳೆದಿದೆ. ಅದಲ್ಲದೆ ಬರ ಪರಿಹಾರಕ್ಕೆ ಇನ್ನು 2 ವರ್ಷದ ಹಿಂದೆ ರಾಜ್ಯದಲ್ಲಿ ಏನು ಘೋರ ಬರಗಾಲ ಬಿದ್ದಿತ್ತು, ಅಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ 3,454 ಕೋಟಿ ಅನುದಾನವನ್ನು ನೀಡಿತ್ತು. ಆದರೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ರೈತರಿಗೆ.
SIDAPURA ತಾಲೂಕಿನ ನಿಲ್ಕುಂದ ತಂಡಗುಂಡಿ ಕ್ರಾಸ್ ಹತ್ತಿರ ಬಸ್ ಮತ್ತು ಬೈಕ್ ನಡುವೆ ಅಪಘಾತ ಸಂಭವಿಸಿತ್ತು. ಬೈಕ್ ಸವಾರ ಶಿಗ್ಗಾಂವ್ ತಾಲೂಕಿನ ರಾಮನಕೊಪ್ಪದ ನಿವಾಸಿ ಅನಿಲ್ ಹರಿಜನ್ ಮೃತಪಟ್ಟ ಯುವಕನಾದರೆ, ಸಹ ಸವಾರ ಹಾನಗಲ್ ತಾಲೂಕಿನ ಬಸವರಾಜ್ ಬಾಣದ ಗಾಯಗೊಂಡವನಾಗಿದ್ದಾನೆ. ಉಂಚಳ್ಳಿ ಫಾಲ್ಸ್ ನೋಡಲು 6 ಯುವಕರು 3 ಬೈಕ್ನಲ್ಲಿ ಬಂದ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ. SIRSI ತಾಲೂಕಿನ ಕಕ್ಕಳ್ಳಿ ಕಾರ್ಯಕ್ಷೇತ್ರದ ಆಸ್ತಾಳ್ ಗ್ರಾಮದಲ್ಲಿ ವಾಸಿಸುತ್ತಿದ್ದ ಮಂಜುನಾಥ್ ಕೋಟೇರಿ ಕುಟುಂಬಕ್ಕೆ ಅನಿವಾರ್ಯವಾಗಿ ಬೇಕಾಗಿದ್ದ ಕಾಲು ಸಂಕವನ್ನು ಹುಲೇಕಲ್ ವಿಪತ್ತು ನಿರ್ವಹಣಾ ಘಟಕದ ಸ್ವಯಂ ಸೇವಕರಾದ ಸಂಯೋಜಕರಾದ ಸರಸ್ವತಿ, ಮಮತಾ, ನರಸಿಂಹ, ಸಂತೋಷ್, ಗೋಪಾಲ, ಮಂಜುನಾಥ್, ಪ್ರಜ್ವಲ್, ಚಂದ್ರಶೇಖರ್, ರಾಜೇಶ್, ವೆಂಕಟರಮಣ, ದುರ್ಗಿ, ರಾಜೀವ್, ಶೇಖರ್ ಶ್ರಮದಾನದ ಮೂಲಕ ನಿರ್ಮಿಸಿಕೊಟ್ಟಿದ್ದಾರೆ. ಈ ಸೇವಾ ಕಾರ್ಯದಲ್ಲಿ ಸೇವಾ ಪ್ರತಿನಿಧಿ ಸರಸ್ವತಿ ವಾನಳ್ಳಿ, ಸೇವಾ ಪ್ರತಿನಿಧಿ ಲಲಿತಾ ಇವರು ಸಹಕರಿಸಿದ್ದಾರೆ. ಕಾಲು ಸಂಕ ಇಲ್ಲದೆ ಮಂಜುನಾಥ್ ಕುಟುಂಬದವರು ಬಹಳಷ್ಟು ಸಮಸ್ಯೆ ಅನುಭವಿಸುತ್ತಿದ್ದರು. ಬೇಸಿಗೆಯಲ್ಲಿ ನೀರಿಲ್ಲದ ಹಳ್ಳ ದಾಟಿ ಹೋಗುತ್ತಿದ್ದರು. ಹಳ್ಳ ತುಂಬಿದಾಗ ಕಾಲು ಸಂಕ ಅನಿವಾರ್ಯವಾಗಿತ್ತು. ಆದರೆ ಅದು ಪದೇ ಪದೇ ಮುರಿದು ಹೋಗುತ್ತಿತ್ತು. ಇದನ್ನು ತಿಳಿದ ವಲಯ ಮೇಲ್ವಿಚಾರಕರು ಶೌರ್ಯ ತಂಡದ ಗಮನಕ್ಕೆ ತಂದಿದ್ದರು. ಅವರು 13 ಜನ ಸ್ವಯಂ ಸೇವಕರೊಂದಿಗೆ ಗಟ್ಟಿಮುಟ್ಟಾದ ಕಾಲು ಸಂಕ ನಿರ್ಮಿಸಿಕೊಟ್ಟಿದ್ದಾರೆ. ಇವರ ಈ ಕಾರ್ಯಕ್ಕೆ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಮಕ್ಕಳು ಸರಿಯಾಗಿ ಕಾನೂನು ಕಲಿತರೆ ಈ ಸಮಾಜವನ್ನು ಅಡ್ಡದಾರಿಗೆ ಹೋಗುವುದನ್ನು ತಡೆಯಬಹುದೆಂದು ಜೆಡಿಎಸ್ ಮುಖಂಡ ಹಾಗೂ ಉಪೇಂದ್ರ ಪೈ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಉಪೇಂದ್ರ ಪೈ ಅವರು SIRSI ಶಾರದಾ ಪ್ರೌಢಶಾಲೆ ಬೈರುಂಬೆ ಇಲ್ಲಿಯ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಫೈಲ್ ವಿತರಿಸಿ ಮಾತನಾಡಿದರು.
ಪ್ರತಿ ವರ್ಷ ಈ ಸಂಸ್ಥೆ ಕಲಿತಂದ್ರೆ ವಿದ್ಯಾರ್ಥಿಗಳು ನೀವು ಆ ರೀತಿಯ ಮಾರ್ಕ್ಸ್ ಪಡೀತಾ ಇದ್ದೀರಿ, ಬಹಳ ಸಂತೋಷ. ಆದರೂ ಕೂಡ ನಾವು ಶಿಕ್ಷಣವನ್ನ.
SIRSI ತಾಲೂಕಿನ ಅಮ್ಮಿನಳ್ಳಿ ಬಳಿ ಗಂಡನ ಜೊತೆ ಬೈಕ್ ಮೇಲೆ ಹೋಗುತ್ತಿದ್ದ ಸಂದರ್ಭದಲ್ಲಿ ನಿಯಂತ್ರಣ ತಪ್ಪಿ ಬಿದ್ದು ತೀವ್ರವಾಗಿ ಗಾಯಗೊಂಡಿದ್ದ ಶಿಕ್ಷಕಿ ಸವಿತಾ ಮಂಜುನಾಥ್ ಗೌಡ ಅವರು ಆಸ್ಪತ್ರೆಗೆ ಸಾಗಿಸುವ ದಾರಿ ಮಧ್ಯದಲ್ಲಿಯೇ ಮೃತಪಟ್ಟಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಗಾಯಗೊಂಡಿದ್ದ ಸವಿತಾ ಇವರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಧಾರವಾಡ ಎಸ್ಡಿಎಂಸಿಗೆ ಸಾಗಿಸಲಾಗುತ್ತಿತ್ತು. ಉತ್ತಮ ಶಿಕ್ಷಕಿಯಾಗಿದ್ದ ಶ್ರೀಮತಿ ಸವಿತಾ ಮಂಜುನಾಥ್ ಗೌಡ ಇವರ ನಿಧನಕ್ಕೆ ಶಾಸಕ BHIMANNA NAIK ಹಾಗೂ ಬಿಇಒ ನಾಗರಾಜ್ ನಾಯ್ಕ್ ತೀವ್ರ ಸಂತಾಪ ವ್ಯಕ್ತಪಡಿಸಿ ಮೃತರು ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಯನ್ನು ಸ್ಮರಿಸಿದ್ದಾರೆ.